ಪದಂ ವೇದಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೇ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಇವತ್ತು ಶುಕ್ರವಾರ. ಲಕ್ಷ್ಮೀದೇವಿಯ ಮಹಿಮೆಯೇನು, ಅಂತಹ ಲಕ್ಷ್ಮೀದೇವಿಯ ಮಹಿಮೆಯನ್ನು ನೀಡಿದ ಭಗವಂತನ ಅಪಾರವಾದಂತಹ ಶಕ್ತಿ ಏನು, ಇದರ ಚಿಂತನವನ್ನು ಮಾಡಿ ಲಕ್ಷ್ಮೀನಾರಾಯಣರ ಅನುಗ್ರಹವನ್ನು ಪಡೆಯುವ ಪ್ರಯತ್ನ ಮಾಡೋಣ. ಮಹಾಲಕ್ಷ್ಮೀದೇವಿಯ ಮಹಿಮೆಯನ್ನು ಶ್ರೀಮದ್ ಆಚಾರ್ಯರು ನಿರೂಪಣೆ ಮಾಡುತ್ತಾರೆ ದ್ವಾದಶ ಸ್ತೋತ್ರದಲ್ಲಿ. ಲಕ್ಷ್ಮೀದೇವಿಯ ಮಹಿಮೆ ಎಷ್ಟು ಅದ್ಭುತ! ಸಮಗ್ರವಾದ ಜಗತ್ತಿನ ಸಕಲ ಕಾರ್ಯಗಳನ್ನು ಮಹಾಲಕ್ಷ್ಮೀದೇವಿ ಮಾಡಿಸುವುದಕ್ಕೆ ಅತೀ ಅನಾಯಾಸವಾಗಿ ಸುಲಭವಾಗಿ ತನ್ನ ಕೇವಲ ಕಟಾಕ್ಷದಿಂದ, ತನ್ನ ಕುಡಿ ನೋಟದಿಂದ ಮಾಡುವ ಸಾಮರ್ಥ್ಯವನ್ನು ಪಡೆದಿದ್ದಾಳೆ ಮಹಾಲಕ್ಷ್ಮಿ. ಜಗತ್ತಿನ ಸೃಷ್ಟಿಸ್ಥಿತಿಲಯಗಳನ್ನು ಮಾಡಿಸುವುದು ಅಂತನ್ನುವ ಮಾತು ಬಹಳ ಸಣ್ಣದು, ಪುಟ್ಟ ಮಾತು. ಆದರೆ ಅದರ ಅರ್ಥ ಎಷ್ಟು ದೊಡ್ಡದು ಅಂತ ತಿಳಿದುಕೊಳ್ಳುವಷ್ಟು ಬುದ್ಧಿಯೂ ನಮಗಿಲ್ಲ, ಅಷ್ಟು ದೊಡ್ಡದಾಗಿದೆ. ಮನೆಯೊಳಗಿನ ಒಬ್ಬರಿಬ್ಬರನ್ನು ತಾವು ಹೇಳಿದಂತೆ ಕೇಳಿ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡುವಂತೆ ಅವರನ್ನು ಪ್ರೇರಿಸಬೇಕಾದರೆ ಬಹಳ ಕಷ್ಟ. ತಾನೇ ಬೆಳೆಸಿದ ವ್ಯಕ್ತಿಗಳು, ತನ್ನ ಮುಂದೆ ಬೆಳೆದ ವ್ಯಕ್ತಿಗಳು, ತಾನೇ ಉಣಿಸಿ ತಿನಿಸಿ ಬೆಳೆಸಿದಂತಹ ಮಕ್ಕಳನ್ನೇ ತಾನು ಹೇಳುವಂತೆ ಕೇಳಬೇಕು ಅಂತಂದರೆ ಬಹಳ ಶ್ರಮ ಪಡಬೇಕು. ಅದೊಂದು ದೊಡ್ಡ ತಪಸ್ಸೇ ಸರಿ. ಸರಿಯಾಗಿ ಹೇಳಿದ್ದನ್ನು ಕೇಳಿ ಅನುವರ್ತನೆ ಮಾಡುವಂತಹ ಮಕ್ಕಳಿದ್ದಾರೆ ಅಂದರೆ ಬಹಳ ದೊಡ್ಡ ಪುಣ್ಯ ಅಂತ ಹೇಳಬೇಕು. ವಿಶ್ವದಲ್ಲಿರುವ ಎಲ್ಲ ಚೇತನ ಹಾಗೂ ಅಚೇತನಗಳ ನಿಯಮನವನ್ನು ಕೇವಲ ತನ್ನ ಕಟಾಕ್ಷದಿಂದ ಮಾಡುವ ಸಾಮರ್ಥ್ಯವನ್ನು ಲಕ್ಷ್ಮೀದೇವಿಗೆ ಭಗವಂತ ನೀಡಿದ್ದಾನೆ ಅಂತ ಶ್ರೀಮದಾಚಾರ್ಯರು ಹೇಳಬೇಕಾದರೆ ಆ ಲಕ್ಷ್ಮೀದೇವಿಯ ಮಹಾತ್ಮೆ ಎಷ್ಟು ಅದ್ಭುತ ಅಂತ ಆಲೋಚನೆ ಮಾಡಿ. ವಿಶ್ವಸ್ಥಿತಿ ಪ್ರಲಯ ಸರ್ಗ ಮಹಾವಿಭೂತಿ ವೃತ್ತಿಪ್ರಕಾಶ ನಿಯಮಾವೃತಿ ಬಂಧ ಮೋಕ್ಷಾಃ ಯಸ್ಯಾಹ ಅಪಾಂಗಲವ ಮಾತ್ರತ ಊರ್ಜಿತಾ ಸಾ ಶ್ರೀರಿಯತ್ಕಟಾಕ್ಷ ಬಲವತಿ ಅಜಿತಂ ನಮಾಮಿ.
ಬ್ರಹ್ಮದೇವರು ಸೃಷ್ಟಿಯನ್ನು ಮಾಡುವರು, ರುದ್ರದೇವರು ಸಂಹಾರ ಮಾಡ್ತಾರೆ, ಇನ್ನೆಲ್ಲ ದೇವತೆಗಳು ಅವರವರ ಕಾರ್ಯಗಳನ್ನು ಮಾಡ್ತಾರೆ. ಮಳೆ ಕೊಡುವುದು, ಬೆಳೆ ಬೆಳೆಸುವುದು, ಗಾಳಿ, ನೀರು, ಬೆಳಕು ಮೊದಲಾದ ಎಲ್ಲ ತತ್ವಗಳನ್ನು ನಿಯಮನ ಮಾಡೋದು, ದೇಹ ಇಂದ್ರಿಯಗಳಿಗೆ ಪ್ರೇರಕರಾಗಿ ಒಳಗಿದ್ದು ಕಾರ್ಯವನ್ನು ವಿವಿಧ ದೇವತೆಗಳು ಮಾಡಿಸುವುದು, ಇದೆಲ್ಲವನ್ನೂ ಒಳಗೆ ಕುಳಿತ ಮಹಾಲಕ್ಷ್ಮಿ ಇವರೆಲ್ಲರಿಗೂ ಪ್ರೇರಕಳಾಗಿ ಆ ಆ ದೇವತೆಗಳಿಂದ ಆ ಕಾರ್ಯಗಳನ್ನು ಮಾಡಿಸ್ತಾಳೆ. ಅಂತಹ ಮಹಾಲಕ್ಷ್ಮಿಗೂ ಪ್ರೇರಕನಾಗಿ ಭಗವಂತ ಅವಳ ದ್ವಾರ ಈ ಕಾರ್ಯವನ್ನು ಮಾಡಿಸ್ತಾನೆ. ಶ್ರೀಹಿ ಯತ್ ಕಟಾಕ್ಷ ಬಲವತಿ ಅಜಿತನ್ನಮಾಮಿ. ತನ್ನ ಕೃಪಾದೃಷ್ಟಿಯನ್ನು ಲಕ್ಷ್ಮೀದೇವಿಯ ಮೇಲೆ ದೇವರು ಹರಿಸಿದರೆ ಅವಳು ಯಾವಾಗಲೂ ಸಾಮರ್ಥ್ಯದಿಂದ ಪರಿಪೂರ್ಣಳಾಗಿರ್ತಾಳೆ. ಅವಳ ದೃಷ್ಟಿ ದೇವತೆಗಳ ಮೇಲೆ ಬಿದ್ದರೆ ಆ ದೇವತೆಗಳು ತಮ್ಮ ತಮ್ಮ ಕಾರ್ಯಗಳನ್ನು ಮಾಡುವುದಕ್ಕೆ ತಾವು ಸಮರ್ಥರಾಗ್ತಾರೆ. ಆ ಎಲ್ಲ ದೇವತೆಗಳಿಂದ ಸಕಲ ಕಾರ್ಯಗಳನ್ನು ಕುಳಿತಲ್ಲಿಯೇ ತನ್ನ ನೋಟದಿಂದ ಮಾಡಿಸುವ ಮಹಾಸಾಮರ್ಥ್ಯ ಲಕ್ಷ್ಮೀದೇವಿಗಿದೆ ಎಂಬುದಾಗಿ ಶ್ರೀಮದಾಚಾರ್ಯರು ವರ್ಣನೆ ಮಾಡ್ತಾರೆ. ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ, ಇತಿಹಾಸ ಪುರಾಣಗಳಲ್ಲಿ ಹೇಳಿದ ತತ್ವಗಳನ್ನು ಸಂಗ್ರಹ ಮಾಡಿ ಲಕ್ಷ್ಮೀದೇವಿಯ ಮಹಿಮೆಯನ್ನು ಶ್ರೀಮದಾಚಾರ್ಯರು ನಿರೂಪಣೆ ಮಾಡಿದ್ದು. ಶ್ರೀಮದಾಚಾರ್ಯರು ಮುಂದೆ ಹೇಳುತ್ತಾರೆ, ಮತ್ತೆ ಬೇರೆ ಬೇರೆ ಗ್ರಂಥಗಳಲ್ಲಿ ಈ ಮಾತನ್ನು ತಿಳಿಸಿದ್ದಾರೆ. ವೇದದ ಸಾರವನ್ನು ಯಂ ಕಾಮಯೇ ತಂ ತಂ ಉಗ್ರಂ ಕೃಣೋಮಿ ತಂ ಬ್ರಹ್ಮಾಣಂ ಎಂಬ ವೇದದ ಸಾರವನ್ನು ಶ್ರೀಮದಾಚಾರ್ಯರು ಬೇರೆ ಕಡೆಗೆ ನಿರೂಪಣೆ ಮಾಡಿದ್ದಾರೆ. ಬ್ರಹ್ಮರುದ್ರಾದಿ ಪದದಾತ್ರ್ಯ ಸ್ವಯಂ ಶ್ರಿಯ, ಅದನ್ನು ಬಹಳ ಸುಂದರವಾಗಿ ಹೇಳ್ತಾರೆ. ಸಮಗ್ರವಾದ ವಿಶ್ವವನ್ನು ಸೃಷ್ಟಿ ಮಾಡುವ ದೊಡ್ಡ ಸ್ಥಾನವನ್ನು ಬ್ರಹ್ಮದೇವರಿಗೆ ಕೊಟ್ಟದ್ದು ಲಕ್ಷ್ಮೀದೇವಿ. ಸಂಹಾರ ಮಾಡುವ ಸ್ಥಾನವನ್ನು ಕೊಟ್ಟದ್ದು ಲಕ್ಷ್ಮೀದೇವಿ ರುದ್ರದೇವರಿಗೆ. ಶೇಷಾಹಿ ವೈರಿ ಶಿವಶಕ್ರ ಮನುಪ್ರಧಾನ ಚಿತ್ರೋರು ಕರ್ಮ ರಚನಂ ಯದಪಾಂಗಲೇಶಂ ಆಶ್ರಿತ್ಯ ವಿಶ್ವಮಖಿಲಂ ವಿದಧಾತಿ ಧಾತ ಶ್ರೀರಿಯತ್ಕಟಾಕ್ಷ ಬಲವತಿ ಅಜಿತನ್ನಮಾಮಿ. ಎಲ್ಲ ದೇವತೆಗಳು, ಋಷಿಗಳು, ಮಾನವರಿಂದ ಸೇರಿದ ಪ್ರಪಂಚವನ್ನು ಸೃಷ್ಟಿ ಮಾಡುವ ವಿಧಾತೃವನ್ನಾಗಿ ಬ್ರಹ್ಮದೇವರನ್ನು ಕೂಡಿಸಿದ್ದು ಲಕ್ಷ್ಮಿ. ಶಕ್ರೋಗ್ರ ದೀಧಿತಿ ಹಿಮಾಕರ ಸೂರ್ಯ ಸೂನು ಪೂರ್ವಂ ನಿಹತ್ಯ ನಿಖಿಲಂ ಯದಪಾಂಗಲೇಶಂ ಆಶ್ರಿತ್ಯ ನೃತ್ಯತಿ ಶಿವ ಪ್ರಕಟೋರು ಶಕ್ತಿ ಶ್ರೀಯತ್ಕಟಾಕ್ಷ ಬಲವತ್ಯಜಿತನ್ನಮಾಮಿ. ಸಮಗ್ರವಾದ ಜಗತ್ತನ್ನು ಸಂಹಾರ ಮಾಡಿ ನರ್ತನ ಮಾಡುತ್ತಾರೆ ರುದ್ರದೇವರು. ಅಂತಹ ವಿಶ್ವವನ್ನೇ ಸಂಹಾರ ಮಾಡುವ ಶಕ್ತಿಯನ್ನು ರುದ್ರದೇವರಿಗೆ ಕೊಟ್ಟದ್ದು.
ಪರಮಾತ್ಮನನ್ನು ಎಷ್ಟೋ ಜನ್ಮಗಳ ಸಾಧನೆಯ ನಂತರವೂ ಒಂದು ಸಲ, ಒಂದು ಕ್ಷಣ, ಒಂದು ಕ್ಷಣದೊಳಗಿನ ಅರ್ಧ ಭಾಗ, ಕಾಲು ಭಾಗ ದರ್ಶನವಾದರೆ ಸಾಕು, ತಾವು ಮೋಕ್ಷವನ್ನು ಪಡೆಯುವುದಕ್ಕೆ ಪರಿಪೂರ್ಣರಾದಂತೆ ಅಂತನ್ನುವ ಮಟ್ಟಿಗೆ ಜ್ಞಾನಿಗಳು ಪರಮಾತ್ಮನನ್ನು ಕಾಣುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದರೆ, ಅದಕ್ಕಾಗಿ ಸಾಧನೆ ಮಾಡುವುದಾದರೆ ಯಾವಾಗಲೂ ಭಗವಂತನ ದರ್ಶನ ಮಾಡ್ತಾ ಭಗವಂತನಿಗೆ ಹಾಸಿಗೆಯಾಗಿ ಶೇಷದೇವರು ಮಲಗಿದ್ದಾರಲ್ಲ, ಇಂತಹ ದೊಡ್ಡ ಸ್ಥಾನ, ಆ ಸ್ಥಾನವನ್ನು ಶೇಷದೇವರಿಗೆ ಕೊಟ್ಟದ್ದು ಲಕ್ಷ್ಮಿ. ವಾಹನರಾಗಿ ಸೇವೆ ಮಾಡುವ ಭಾಗ್ಯವನ್ನು ಗರುಡನಿಗೆ ಕೊಟ್ಟದ್ದು, ಇಂದ್ರದೇವರಿಗೆ ಮೂರು ಲೋಕದ ಆಧಿಪತ್ಯವನ್ನು ಕೊಟ್ಟದ್ದು, ಎಲ್ಲವೂ ಮಹಾಲಕ್ಷ್ಮೀದೇವಿ. ಅದರಲ್ಲಿ ವಿಶೇಷವಾಗಿ ಇಂದ್ರದೇವರಿಗೆ ಲಕ್ಷ್ಮೀದೇವಿ ಅನುಗ್ರಹ ಮಾಡಿದ್ದು. ವಿಶೇಷವಾಗಿ ಅಂದರೆ ಇವರೆಲ್ಲರಿಗಿಂತಲೂ ಹೆಚ್ಚು ಅಂತ ಅರ್ಥ ಅಲ್ಲ, ಇಂದ್ರದೇವರಿಗಿಂತಲೂ ಬಹಳ ದೊಡ್ಡ ಸ್ಥಾನವನ್ನು ಗರುಡಶೇಷರಿಗೆ, ವಾಯುದೇವರಿಗೆ, ಬ್ರಹ್ಮದೇವರಿಗೆ ಕೊಟ್ಟದ್ದು ನಿಜ. ಆದರೆ ಇಂದ್ರದೇವರು ಮೂರು ಲೋಕದ ಸಂಪತ್ತಿಗೆ, ಐಶ್ವರ್ಯಕ್ಕೆ ವಿಶೇಷವಾಗಿ ನಿಯಾಮಕರಾಗಿ ರಾಜ್ಯವನ್ನು ಆಳುವ ದೇವೇಂದ್ರ ಅಂತನಿಸಿಕೊಂಡದ್ದಕ್ಕೆ, ತನ್ನ ಸಂಪತ್ತು ಭದ್ರವಾಗಿ ಉಳಿಯುವುದಕ್ಕೆ ಲಕ್ಷ್ಮೀದೇವಿಯ ವಿಶೇಷ ಉಪಾಸನೆಯನ್ನು ಇಂದ್ರದೇವರು ಮಾಡಿದ್ದಾರೆ. ಇಂದ್ರದೇವರಿಗೆ ಲಕ್ಷ್ಮೀದೇವಿ ಉಪದೇಶವನ್ನೂ ಮಾಡಿದ್ದಾಳೆ. ಲಕ್ಷ್ಮೀ ತಂತ್ರ ಎಂಬ ಗ್ರಂಥ ಇವತ್ತು ಉಪಲಬ್ಧವಾಗಿದೆ. ಇಂದ್ರದೇವರು ಮಾಡಿದ ನಾನಾ ಪ್ರಶ್ನೆಗಳಿಗೆ ಲಕ್ಷ್ಮೀದೇವಿ ಸುಂದರವಾಗಿ ಉತ್ತರವನ್ನು ಕೊಟ್ಟು ಪರಮಾತ್ಮನ ಮಹಿಮೆಯನ್ನೂ ತಿಳಿಸ್ತಾಳೆ. ಭಗವಂತನ ಗುಣಗಳು, ಪರಮಾತ್ಮನ ಅಧೀನವಾಗಿ ನನಗೆ ಈ ಎಲ್ಲ ಸಾಮರ್ಥ್ಯ ಬಂದದ್ದು, ಯಾವ ರೀತಿ ಮನುಷ್ಯ ಸಾಧನೆಯನ್ನು ಮಾಡಿ ಸಿದ್ಧಿಯನ್ನು ಪಡೆದುಕೊಳ್ಳಬೇಕು, ತನ್ನ ಉಪಾಸನೆಯನ್ನು ಹೇಗೆ ಮಾಡಬೇಕು, ನಾರಾಯಣನ ಉಪಾಸನೆಯನ್ನು ಹೇಗೆ ಮಾಡಬೇಕು, ಇದೆಲ್ಲವನ್ನೂ ತಿಳಿಸಿ ಪ್ರಸಿದ್ಧವಾದ ವೇದದಲ್ಲಿ ಬರುವ ಶ್ರೀ ಸೂಕ್ತದ ಅರ್ಥವನ್ನು ತಾನೇ ಲಕ್ಷ್ಮೀದೇವಿ ಇಂದ್ರದೇವರಿಗೆ ಉಪದೇಶ ಮಾಡಿದ್ದಾಳೆ. ಇಂದ್ರದೇವರು ಮಾಡಿದ ಲಕ್ಷ್ಮೀ ಸ್ತೋತ್ರಗಳನ್ನು ಪ್ರಸಿದ್ಧವಾದವುಗಳು ಉಂಟು. ಅನೇಕ ಪೌರಾಣಿಕ ಸ್ತೋತ್ರಗಳಿವೆ. ಪಂಚರಾತ್ರ ಆಗಮದಲ್ಲಿ ಇಂದ್ರದೇವರು ಲಕ್ಷ್ಮೀ ಸ್ತೋತ್ರ ಮಾಡಿದ್ದಿದೆ, ಲಕ್ಷ್ಮೀದೇವಿಯಿಂದ ಉಪದೇಶ ಪಡೆದಿದ್ದಿದೆ. ಅಂತಹ ವಿಶೇಷ ಅನುಗ್ರಹವನ್ನು ತತ್ವೋಪದೇಶ ಮಾಡುವ ಮೂಲಕವಾಗಿ, ಸ್ಥಿರವಾದ ಸಂಪತ್ತನ್ನು ಕೊಡುವ ಮೂಲಕ ಇಂದ್ರದೇವರ ಮೇಲೆ ಮಹಾಲಕ್ಷ್ಮೀದೇವಿ ಮಾಡಿ ಅವನನ್ನು ದೇವೇಂದ್ರ ಪದವಿಯಲ್ಲಿ ಕೂಡಿಸಿದ್ದಾಳೆ. ಅಂತಹ ಮಹಾಲಕ್ಷ್ಮಿಯ ಕೃಪಾಕಟಾಕ್ಷದ ಮಹಿಮೆ ಇಷ್ಟು ಅದ್ಭುತವಾಗಿದೆ. ಬ್ರಹ್ಮರುದ್ರಾದಿ ದೇವತೆಗಳಿಗೆ, ಇಂದ್ರಾದಿ ದೇವತೆಗಳಿಗೆ ಅವರವರ ಸ್ಥಾನವನ್ನು ಕಲ್ಪಿಸಿಕೊಟ್ಟು ಇಂತಹ ದೊಡ್ಡ ಐಶ್ವರ್ಯವನ್ನು, ಅಧಿಕಾರವನ್ನು ಸ್ಥಿರವಾಗಿ ಉಳಿಯುವಂತೆ ಮಾಡಬೇಕಾಗಿದ್ದರೆ ನಾವು ಅಂತಹ ಮಹಾಲಕ್ಷ್ಮೀ ದೇವಿಯನ್ನು ಉಪಾಸನೆ ಮಾಡಿದರೆ, ಅವಳ ವಿಶೇಷವಾದಂತಹ ಪೂಜೆಯನ್ನು, ನಾರಾಯಣನ ಪ್ರಧಾನ ಅಧಿಷ್ಠಾನ, ನಾರಾಯಣನ ಮಡದಿ, ಪರಿಪೂರ್ಣವಾಗಿ ಸತ್ತಾ ಪ್ರತೀತಿ ಪ್ರವೃತ್ತಿಗಳು ಪರಮಾತ್ಮನ ಅಧೀನ ಎಂಬ ಸರಿಯಾದ ತತ್ವವನ್ನು ತಿಳಿದುಕೊಂಡು ಪರಮಾತ್ಮನ ಪತ್ನಿ ಎಂಬುದಾಗಿ ಉಪಾಸನೆ ಮಾಡಿದಾಗ ಉತ್ತಮವಾದಂತಹ ಸ್ಥಾನವನ್ನು, ಐಶ್ವರ್ಯವನ್ನು ಎಲ್ಲವನ್ನೂ ಕೊಟ್ಟು ಲಕ್ಷ್ಮೀದೇವಿ ಅನುಗ್ರಹ ಮಾಡ್ತಾಳೆ ಎನ್ನುವುದರೊಳಗೆ ಯಾವ ಸಂಶಯವಿಲ್ಲ.